ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸಮಸಮಾಜ ನಿರ್ಮಾಣಕ್ಕೆ ಶಿಕ್ಷಕರ ಪಾತ್ರ ಮಹತ್ವವಾದದ್ದು ಎಂದು ಎಸ್ಡಿಎಂಸಿ ಸದಸ್ಯ ಬಿ ಕಾಟಯ್ಯ ಹೇಳಿದ್ದಾರೆ. ಬುಧವಾರ ಸಮೀಪದ ರೇಕಲಗೆರೆ ಲಂಬಾಣಿಹಟ್ಟಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಣಿತ ಶಿಕ್ಷಕರಾದ ಜಿ ರಂಗನಾಥ್, ಜಿಎಂ ನಾಗರಾಜ್ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಗಣಿತ ಶಿಕ್ಷಕರಾದ ರಂಗನಾಥ್ ಮತ್ತು ನಾಗರಾಜ್ ಅವರು ಉತ್ತಮವಾದ ಬೋಧನೆ ಮಾಡ್ತಾ ಇದ್ರು. ಸರ್ಕಾರದ ಆದೇಶದಂತೆ ಇಬ್ಬರು ಶಿಕ್ಷಕರನ್ನ ವರ್ಗಾವಣೆ ಮಾಡಿರುವುದು ತುಂಬಾ ನೋವಿನ ಸಂಗತಿ. ವಿದ್ಯಾರ್ಥಿಗಳು ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮವಾದ ಫಲಿತಾಂಶ ಪಡೆದು ಶಾಲೆಗೆ ಮತ್ತು ಹೆತ್ತವರಿಗೆ ಕೀರ್ತಿ ತರಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಮಾತನಾಡಿ, ಗಣಿತ ಶಿಕ್ಷಕ ರಂಗನಾಥ್ ಮತ್ತು ವಿಜ್ಞಾನ ಶಿಕ್ಷಕ ಕೆಟಿ ನಾಗಭೂಷಣ್ ನಮ್ಮ ಸರ್ಕಾರಿ ಪ್ರೌಢಶಾಲೆಗೆ ಭದ್ರ ಬುನಾದಿ ಇದ್ದಂತೆ. ಎರಡ್ ಸಾವಿರದ ಏಳನೇ ಸಾಲಿನಿಂದ ಇಲ್ಲಿಯವರೆಗೆ ನಿರಂತರವಾಗಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕಲಿಕೆ ಕೊಡಿಸುವುದರ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾರೆ. ರೇಕಲಗೆರೆ ಲಂಬಾಣಿಹಟ್ಟಿ ಶಾಲೆಯನ್ನ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಬರುವಾಗೆ ಶ್ರಮವಹಿಸಿದ್ದಾರೆ. ಶಾಲೆಗೆ ಸರ್ವತೋಮುಖವಾಗಿ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಎಂದು ಹೇಳಿದ್ದಾರೆ. ವಿಜ್ಞಾನ ಶಿಕ್ಷಕ ಕೆಟಿ ನಾಗಭೂಷಣ್ ಮಾತನಾಡಿ, ಎರಡ್ ಸಾವಿರದ ಎಂಟರಿಂದ ಈ ಒಂದು ಕುಗ್ರಾಮದಲ್ಲಿ ಐದು ಜನ ಶಿಕ್ಷಕರು ಈ ಒಂದು ಶಾಲೆಗೆ ಶಿಕ್ಷಕರಾಗಿ ಆಗಮಿಸುತ್ತೇವೆ. ಆಗಿನ ಪರಿಸ್ಥಿತಿಯಲ್ಲಿ ಗುಡಿಸಲಿನಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಕೊಡುವಾಗ ಈ ಗ್ರಾಮದ ಶಿಕ್ಷಕ ಅರುಣ್ ಕುಮಾರ್ನವರು ನಮಗೆ ಸಹಕಾರ ನೀಡಿದ್ರು. ಅಂದಿನಿಂದ ಇಂದಿನವರೆಗೆ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ಗ್ರಾಮಸ್ಥರ ಹಾಗೂ ಶಿಕ್ಷಕರ ಕೊಡುಗೆ ಅಪಾರ ಎಂದಿದ್ದಾರೆ. ಇನ್ನು ಇದೇ ವೇಳೆ ಬೀಳ್ಕೊಡುಗೆ ಹೊಂದಿದ ಗಣಿತ ಶಿಕ್ಷಕರಾದ ಜಿ ರಂಗನಾಥ್ ಮಾತನಾಡಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಐದು ಜನ ಪಂಚ ಪಾಂಡವರಂತೆ ಆಗಮಿಸಿದಾಗ ಈಗಿನ ಹಾಗೆ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಲು ಮೂಲಭೂತ ಸೌಲಭ್ಯಗಳೂ ಇರಲಿಲ್ಲ. ಇನ್ನು ಬೀಳ್ಕೊಡುಗೆ ಹೊಂದಿದ ಗಣಿತ ಶಿಕ್ಷಕರಾದ ಜಿ ರಂಗನಾಥ್, ಜಿಎಂ ನಾಗರಾಜ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಡಿ ವೆಂಕಟೇಶ್, ಸಹ ಶಿಕ್ಷಕರಾದ ಜಗದೀಶ್, ಓಂಕಾರಪ್ಪ, ಶಿವಕುಮಾರ್, ರುದ್ರಮುನಿ, ಶಿವಕುಮಾರ್, ಅಶೋಕ್, ಮಂಜುನಾಥ್, ಎಸ್ಡಿಎಂಸಿ ಸದಸ್ಯ ಮಂಜುನಾಥ್, ಶಿಕ್ಷಕಿಯರಾದ ಕೀರ್ತಿ, ರಮ್ಯಾ, ರಂಜಿತಾ, ಹಳೆಯ ವಿದ್ಯಾರ್ಥಿಗಳು, ಶಾಲೆಯ ವಿದ್ಯಾರ್ಥಿಗಳು ಹಾಜರಿದ್ದರು.
ರಾಯಚೂರಿನ ಲಿಂಗಸುಗೂರು ತಾಲೂಕಿನ ನವಲಿ ಅಂತಕ್ಕಂಥ ಗ್ರಾಮದ ಒಬ್ಬ ಕನ್ನಡ ಶಿಕ್ಷಕರು. ಅವರಾದ ನಂತರ ನೆಕ್ಸ್ಟ್ ಬಂದಂಥವ್ರು ಎರಡನೇ ವ್ಯಕ್ತಿಯಾಗಿ ಈ ಶಾಲೆಗೆ ಬಂದಿದ್ದು ಶ್ರೀಮತಿ ಶಾಂತಲಾ ಮೇಡಮ್ ರವರು. ಶಾಂತಲಾ ಮೇಡಮ್ ಆದ್ಮೇಲೆ ನೆಕ್ಸ್ಟ್ ಮೂರನೇ ವ್ಯಕ್ತಿಯಾಗಿ ಈ ಶಾಲೆಗೆ ಟೀಚರ್ ಆಗಿ ಅಪಾಯಿಂಟ್ಮೆಂಟ್ ಆಗಿ ಬಂದಿದ್ದು ರಂಗನಾಥ್ ಸರ್ ಅವರು. ಅದಾದ್ಮೇಲೆ ಒಂದೇ ದಿನ ಇಬ್ಬರು ಬರ್ತೀವಿ, ಒಂದು ನಾನು ವಿಜ್ಞಾನ ಶಿಕ್ಷಕನಾಗಿ, ಮತ್ತೊಬ್ರು ಶಿವಕುಮಾರ್ ಕಲ್ಲೂರ್ ಅಂತೇಳಿ ಬಿಜಾಪುರ ಸಿಂದಗಿ ತಾಲೂಕಿನವರು, ಸುಂಗಟಾಣ ಗ್ರಾಮದವರು. ಅವರು ಪಿ ಟೀಚರ್ ಆಗಿ, ನಾನು ವಿಜ್ಞಾನ ಶಿಕ್ಷಕನಾಗಿ ಒಂದೇ ದಿನ ಬಂದು ನಾನು ಪೂರ್ವಾಹ್ನ ಜಾಯಿನ್ ಆಗ್ತೇನೆ, ಶಿವಕುಮಾರ್ ಕಲ್ಲೂರ್ ಅವರು ಅಪರಾಹ್ನ ಇಲ್ಲಿ ಕರ್ತವ್ಯಕ್ಕೆ ಜಾಯಿನ್ ಆಗ್ತಾರೆ. ಎರಡ್ ಸಾವಿರದ ಎಂಟರಿಂದ ನಮ್ಮ ಐದು ಜನರ ಒಂದು ಪ್ರಪ್ರಥಮ ಶಾಲೆ ಇದೆ. ಪ್ರಪ್ರಥಮವಾಗಿ ಶೈಕ್ಷಣಿಕವಾಗಿ ನಾವು ಸರ್ಕಾರದ ಉದ್ಯೋಗಿಯಾಗಿ ನಾವು ಇಲ್ಲಿಗೆ ಬಂದು ಆ, ಎಲ್ಲ ಒಟ್ಟಿಗೆ ಸೇರಿ ಕೆಲಸವನ್ನ ಶುರು ಮಾಡ್ತೀವಿ. ಆಗ ನಮಗೆ ಪ್ರಮುಖವಾಗಿರ್ತಕ್ಕಂಥ ಈ ಊರಿನ ಅಪರಿಚಿತರು ನಮಗೆ ತುಂಬಾನೇ ತಂದೆ ಮತ್ತು ಅಣ್ಣನ ಸ್ಥಾನದಲ್ಲಿ ನಿಂತು ತುಂಬಾ ಬೆಂಬಲ ಕೊಟ್ಟು ನಮ್ಮನ್ನೆಲ್ಲ ಮಾರ್ಗದರ್ಶನ ಮಾಡಿ ಸಪೋರ್ಟ್ ಮಾಡಿ ಇದುವರೆಗೂ ಕೂಡ ಭದ್ರ ಬುನಾದಿಯಾಗಿ ಬೆಳೆಸೋದಕ್ಕೆ ಸಹಕಾರಿಯಾಗಿರ್ತಕ್ಕಂಥವ್ರು ಅರುಣ್ ಕುಮಾರ್ ಸರ್ ಮತ್ತು ಅವರ ಒಂದು ಕುಟುಂಬದವರು. ನಮಗೆ ಗೊತ್ತಿರಲಿಲ್ಲ, ಹೊಸ ಜಾಗ ಹೊಸ ಊರು ಅಂತ ಬಂದಾಗ ಬಹುಶಃ ನಾವು ಎಲ್ಲೇ ಇದ್ರೂ ಕೂಡ ನಿರ್ಭಯವಾಗಿ ನಮ್ಮ ಸ್ಥಳೀಯವಾಗಿ ಇರ್ತೀವಿ. ಈ ಮಲ್ಲೂರಲ್ಲಿ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿರೋದು ಏನೋ ಒಂದು ಹೆಮ್ಮೆ ಅಲ್ವಾ, ಏನೋ ಒಂದು ಧೈರ್ಯ, ನನ್ನೂರು, ನನ್ನ ಮನೆ ಅಥವಾ ನನ್ನ ಜನ ಅನ್ನೋ ಅಭಿಮಾನ. ನಾವು ಪರ ಆ, ಸ್ಥಳಕ್ಕೆ ಬಂದು ಅಲ್ಲಿ ಕರ್ತವ್ಯ ಮಾಡಬೇಕು.
ಈ ಸರ್ಕಾರಿ ಪ್ರೌಢಶಾಲೆ ಬಂದು ನಮ್ಮ ಸುತ್ತಮುತ್ತ ನಮ್ಮ ಮಲ್ಲೂರಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಹಳ್ಳಿಗಳಲ್ಲಿ ವಿದ್ಯಾರ್ಥಿಗಳು ಭಾಳ ಒಳ್ಳೆಯ ಯಶಸ್ವಿಯಾಗಿ ಎಲ್ಲ ಉದ್ಯೋಗದಲ್ಲಿ ಕೆಲಸಗಳಲ್ಲಿ ಹೋಗಿದ್ದಾರೆ. ಆದ್ದರಿಂದ ನಮಗೆ ರಂಗನಾಥ್ ಸರ್ ಹೋಗಿರೋದು ನೋವಾಗುತ್ತೆ, ಹಾಗೂ ನಮ್ಮ ನಾಗರಾಜ್ ಸರ್ ಸಹಿತ ಹೋಗಿರೋದು ನೋವಾಗುತ್ತೆ. ಯಾಕಂದರೆ ಒಳ್ಳೆಯ ಅನುಬಂಧ ಇಟ್ಕೊಂಡಿದ್ರು ಮಕ್ಕಳ ಹತ್ರ. ಇದೇ ರೀತಿಯಾಗಿ ನೀವು ಸಹ ನಮಗೆ ವಾರದಲ್ಲಿ ಮೂರು ದಿವಸ ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳಿಗೆ, ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನಾವು ನಮ್ಮ ಎಸ್ ಡಿ ಎಮ್ ಸಿ ಶಾಲಾ ಉಸ್ತುವಾರಿ ಸಮಿತಿಯ ಮೂಲಕ ಹಾಗೂ ನಮ್ಮ ರೇಖೆಗೆಲ್ಲ ಲಂಬಾಣಹಟ್ಟಿ ಗ್ರಾಮದ ಪರವಾಗಿ, ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮಗೆ ಮೂರು ದಿವಸ ನಮ್ಮ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಹಾಕಿ ನೀವು ಬಂದು ನಮಗೆ ಪಾಠ ಮಾಡಬೇಕಂತೇಳಿ ತಮ್ಮಲ್ಲಿ ಕೋರ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.